ಈಗಾಗಲೇ ದೆಹಲಿಯಲ್ಲೇ ಬೀಡು ಬಿಟ್ಟಿರುವಂತಹ ರೆಬಲ್ಸ್ ನಾಯಕರು ತಮ್ಮ ಅಸಲಿ ಆಟ ಶುರು ಮಾಡಿಕೊಂಡಿದ್ದಾರೆ. ಒಬ್ಬೊಬ್ಬ ನಾಯಕರಿಂದ ಹೈಕಮಾಂಡ್ ಜೊತೆ ಚರ್ಚೆ. ಜೆಪಿ ನಡ್ಡಾ ಭೇಟಿಯಾಗಿ ದೂರು ಸಲ್ಲಿಸಿದ್ದಾರೆ ಸಾಹುಕಾರ್. ರಮೇಶ್ ಜಾರಕಿಹೊಳಿ ನಿನ್ನೆ ಸಂಜೆನೆ ದೆಹಲಿಗೆ ಹೋಗಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ. ಸೊ ಈಗ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಿದ್ದಾರೆ ರಮೇಶ್ ಜಾರಕಿಹೊಳಿ. ರಾಜ್ಯದ ಪರಿಸ್ಥಿತಿಯ ಕುರಿತಾಗಿ, ವಾಸ್ತವ ಸ್ಥಿತಿಯ ಬಗ್ಗೆ, ವಿಜಯೇಂದ್ರ ಅವರ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ. ವಿಜಯೇಂದ್ರ ವಿರುದ್ಧ ಸಿಡಿದೆದ್ದಿದ್ದಾರೆ ರೆಬಲ್ಸ್ ನಾಯಕರು. ತಮ್ಮ ಅಸಲಿ ಆಟವನ್ನ ಶುರು ಮಾಡಿದ್ದಾರೆ. ದೆಹಲಿಯಲ್ಲಿ ರಮೇಶ್ ಜಾರಕಿಹೊಳಿ ಈಗ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ, ದೂರು ಕೊಟ್ಟಿದ್ದಾರೆ. ನಡ್ಡಾ ಜೊತೆ ಇಬ್ಬರು ಹೈಕಮಾಂಡ್ ನಾಯಕರ ಚರ್ಚೆ. ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ ರೆಬಲ್ಸ್ ನಾಯಕರು. ಬಿಎಲ್ ಸಂತೋಷ್ ಭೇಟಿಯಾಗಲಿರುವ ಕುಮಾರ್ ಬಂಗಾರಪ್ಪ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಜೊತೆಯಾಗೆ ಡೆಲ್ಲಿಗೆ ಹೋದ್ರು. ಒಬ್ಬೊಬ್ಬ ನಾಯಕರನ್ನ ಈಗ ಭೇಟಿಯಾಗಿ ಮಾತನಾಡ್ತಾ ಇದ್ದಾರೆ. ವಿಜಯೇಂದ್ರ ವಿರುದ್ಧ ದೂರ್ ಕೊಡ್ತಾ ಇದ್ದಾರೆ. ಅವರ ಕಾರ್ಯವೈಖರಿಯ ವಿರುದ್ಧ ಅಸಮಾಧಾನಗೊಂಡಿರುವಂತಹ ರೆಬಲ್ಸ್ ನಾಯಕರು ತಮ್ಮ ಅಸಮಾಧಾನ ಯಾಕೆ, ವಿಜಯೇಂದ್ರ ಅವರ ಬದಲಾವಣೆ, ರಾಜ್ಯಾಧ್ಯಕ್ಷರ ಬದಲಾವಣೆಯ ಅನಿವಾರ್ಯತೆ ಏನು ಅನ್ನೋದ್ರ ವಿವರಣೆಯನ್ನ, ಅದರ ಅವಶ್ಯಕತೆಯನ್ನ ಹೈಕಮಾಂಡ್ ನಾಯಕರಿಗೆ ತಲುಪಿಸ್ತಿದ್ದಾರೆ, ದೂರ್ ಕೊಡ್ತಾ ಇದ್ದಾರೆ.
ಹೈಕಮಾಂಡ್ ನ ಯಾವಾಗ ಭೇಟಿ ಆಗ್ತಿದ್ದೀರಿ?
ನೋಡಿ, ಹೈಕಮಾಂಡ್ ಭೇಟಿ ನೀನು ರಾತ್ರಿನೇ ಭೇಟಿಯಾಗಿದ್ದು ಅಂದ್ರೆ ಇನ್ನೂ ರಾತ್ರಿ ಹನ್ನೊಂದು ಗಂಟೆಗೆ ಒಂದು ಇಬ್ಬರು ಪ್ರಮುಖರು ಭೇಟಿಯಾಗಿದ್ದೇವೆ. ನಾವು ಈ ಕೊನೆ ಹಂತ ಇರೋದ್ರಿಂದ ನಾವು ಮಾಧ್ಯಮ ಮುಂದೆ ಬಂದು ನಾವು ನಮ್ಮ ಸನ್ಮಾನ್ಯರು ಈಗ ಕೆಲವೊಬ್ಬರು ತಮ್ಮ ಹತಾಶೆ ಭಾವನೆ ಮಾತಾಡ್ತಾರಲ್ಲ, ಆ ಟೈಪ್ ಮಾತಾಡುವಂಥ ಸನ್ನಿವೇಶ ಇಲ್ಲ. ನಾವು ಈಗಾಗಲೇ ನಮ್ಮ ಎಲ್ಲ ಹೈಕಮಾಂಡ್ ಮನವರಿಕೆ ಮಾಡಿಕೊಟ್ರೆ ಅವ್ರ ಕೊನೆಯ ತೀರ್ಮಾನ ಏನು ತಗೊಂತಾರ ಅದನ್ನ ತಲೆಬಾಗಿ ನಾವು ಸ್ವೀಕಾರ ಮಾಡ್ತೇವೆ.
ಸರ್, ಈಗ ವಿಜೇಂದ್ರ ಅವರ ಕರ್ಮಕಾಂಡಗಳನ್ನ ನಾವು ಬಿಚ್ಚಿಡ್ತೀವಿ ಹೈಕಮಾಂಡ್ ಮುಂದೆ ಅಂತ ಯತ್ನಾಳ್ ಹೇಳಿದ್ದಾರೆ.
ಸರ್, ರಾಜ್ಯ
ಏನ್ ಬಿಚ್ಚಿಟ್ಟಿದ್ದೀರಿ ಸರ್?
ಅವ್ರು ನಾಳೆ ಯತ್ನ ಬರೋದು ಕೇಳಿ, ನಮಗಂತ ಇಲ್ಲ, ಯತ್ನ ಹೇಳ್ತಾರೆ, ಅವರು ಬಾಯಿ ಕೇಳಿ ಒಳ್ಳೇದು ಅಂತ
ಈಗ ನಡ್ಡಾ ಅವ್ರನ್ನ ಎಷ್ಟೊತ್ತಿ ಭೇಟಿ ಮಾಡ್ತೀರಿ ಸರ್? ಸಮಯ ಏನಾದ್ರು ಕೊಟ್ಟಿದ್ದಾರಾ?
ನಿನ್ನೆ ಭೇಟಿಯಾಗಿದ್ದೆ, ಭೇಟಿ ಭೇಟಿಯಾಗಿದ್ದೆ ನೀವು
ನಿನ್ನೆ ನಡ್ಡಾ ಅವ್ರನ್ನ ಭೇಟಿ ಆಗಿದ್ದೀರಾ?
ಸಂತೋಷ್ ಜಿ ಅವ್ರನ್ನ ಭೇಟಿ ಆಗ್ತೀನಿ.
ನಾ ಭೇಟಿ ಕುಮಾರ್ ಭೇಟಿ ಹಾಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.